ಮಹಿಳೆಯರ ಖಾತೆಗೆ ನೇರವಾಗಿ 2000 ರೂಪಾಯಿ ಬರುವಂತಹ ಗ್ಯಾರಂಟಿ ಯೋಜನೆ ಅದ್ಯಾಕೋ ಸರಾಗವಾಗಿ ಹಣ ಬರ್ತಿಲ್ಲ ಅನ್ನೋ ಆರೋಪ ನಿಲ್ತಲೇ ಇಲ್ಲ. ಈಗಲೂ ಕೂಡ ಮಹಿಳೆಯರದ್ದು ಒಂದೇ ಕಂಪ್ಲೇಂಟ್, ದುಡ್ಡು ಬರ್ತಿಲ್ಲ, ದುಡ್ಡು ಬರ್ತಿಲ್ಲ ಅಂತ. Lakshmi Hebbalkar ಅವರು ಮಹಿಳೆಯರಿಗೆ ಸಿಹಿ ಸುದ್ದಿ ಕೊಟ್ಟಿದ್ದಾರೆ. 3-4 ದಿನ ಅಂತೆ, 3-4 ದಿನದಲ್ಲಿ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ, ಅಂದ್ರೆ ಯಾರೆಲ್ಲ gruhalakshmi ಯೋಜನೆಯ ಅಡಿಯಲ್ಲಿ ಫಲಾನುಭವಿಗಳಿದ್ದಾರೆ ಅವ್ರ ಖಾತೆಗೆ ಹಣ ಬಂದೇ ಬಿಡುತ್ತೆ ಅನ್ನೋ ಭರವಸೆಯನ್ನ ಕೊಟ್ಟಿದ್ದಾರೆ ಸಚಿವೆ Lakshmi Hebbalkar.
ಇವತ್ತು ನಿನ್ನೆ ಗೃಹಲಕ್ಷ್ಮಿಯನ್ನ ಹಾಕಿದೀನಿ. 7ನೇ ತಾರೀಕು 2000 ಬರುತ್ತೆ, 9ನೇ ತಾರೀಕು 2000 ಬರುತ್ತೆ. ನೋಡ್ರಿ, gruhalakshmi ಅಂದ್ರೆ ಹೆಂಗೆ ನಮ್ಮ ಹೆಣ್ಮಕ್ಳು. ಗೃಹಲಕ್ಷ್ಮಿಗೆ ಒಂದು ಕಳಕಳಿಯ ಕಾಳಜಿಯ ಸಂಬಂಧ ಇದು. ಮಹಿಳೆಯರು Lakshmi Hebbalkar ಏನಾದ್ರೂ ಮಾತಾಡ್ತಾಳೆ, ಒಳ್ಳೇದೇ ಮಾತಾಡ್ತಾಳೆ, ಆದ್ರೆ ಕೊನೆಗೆ ನಮ್ gruhalakshmi ಯಾವಾಗ ಅಂತ ಎಲ್ಲರೂ ಕಾಯ್ತಾರೆ. ಈ ಹೆಣ್ಮಗಳು ಬಹಳ ಕಿಲಾಡಿ ಹೆಣ್ಮಗಳು. ಇವಳು ಬಹಳ ಪಟ್ಟು ಹಿಡಿದು ನನ್ನನ್ನ ಜಿದ್ದು ಬಿದ್ದು ಪಟ್ಟು ಹಿಡಿದು ಇಡೀ ರಾಜ್ಯದ ಮಹಿಳೆಯರಿಗೆ gruhalakshmi ಯೋಜನೆ ಮಾಡ್ಲೇಬೇಕು ಅಂತ ನನ್ನ ಕೈಯಲ್ಲಿ ಯೋಜನೆ ಮಾಡಿಸಿದಂತ ಕಿಲಾಡಿ ಹೆಣ್ಮಗಳು ಅಂತ ಹೇಳಿದ್ರು.
ಮಹಿಳೆಯರ ಖಾತೆಗೆ ನೇರವಾಗಿ 2000 ರೂಪಾಯಿ ಬರುವಂತಹ ಗ್ಯಾರಂಟಿ ಯೋಜನೆ ಅದ್ಯಾಕೋ ಸರಾಗವಾಗಿ ಹಣ ಬರ್ತಿಲ್ಲ ಅನ್ನೋ ಆರೋಪ ನಿಲ್ತಲೇ ಇಲ್ಲ. ಈಗಲೂ ಕೂಡ ಮಹಿಳೆಯರದ್ದು ಒಂದೇ ಕಂಪ್ಲೇಂಟ್, ದುಡ್ಡು ಬರ್ತಿಲ್ಲ, ದುಡ್ಡು ಬರ್ತಿಲ್ಲ ಅಂತ. Lakshmi Hebbalkar ಅವರು ಮಹಿಳೆಯರಿಗೆ ಸಿಹಿ ಸುದ್ದಿ ಕೊಟ್ಟಿದ್ದಾರೆ. 3-4 ದಿನ ಅಂತೆ, 3-4 ದಿನದಲ್ಲಿ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ, ಅಂದ್ರೆ ಯಾರೆಲ್ಲ gruhalakshmi ಯೋಜನೆಯ ಅಡಿಯಲ್ಲಿ ಫಲಾನುಭವಿಗಳಿದ್ದಾರೆ ಅವ್ರ ಖಾತೆಗೆ ಹಣ ಬಂದೇ ಬಿಡುತ್ತೆ ಅನ್ನೋ ಭರವಸೆಯನ್ನ ಕೊಟ್ಟಿದ್ದಾರೆ ಸಚಿವೆ Lakshmi Hebbalkar.
ಇವತ್ತು ನಿನ್ನೆ ಗೃಹಲಕ್ಷ್ಮಿಯನ್ನ ಹಾಕಿದೀನಿ. 7ನೇ ತಾರೀಕು 2000 ಬರುತ್ತೆ, 9ನೇ ತಾರೀಕು 2000 ಬರುತ್ತೆ. ನೋಡ್ರಿ, gruhalakshmi ಅಂದ್ರೆ ಹೆಂಗೆ ನಮ್ಮ ಹೆಣ್ಮಕ್ಳು. ಗೃಹಲಕ್ಷ್ಮಿಗೆ ಒಂದು ಕಳಕಳಿಯ ಕಾಳಜಿಯ ಸಂಬಂಧ ಇದು. ಮಹಿಳೆಯರು Lakshmi Hebbalkar ಏನಾದ್ರೂ ಮಾತಾಡ್ತಾಳೆ, ಒಳ್ಳೇದೇ ಮಾತಾಡ್ತಾಳೆ, ಆದ್ರೆ ಕೊನೆಗೆ ನಮ್ gruhalakshmi ಯಾವಾಗ ಅಂತ ಎಲ್ಲರೂ ಕಾಯ್ತಾರೆ. ಈ ಹೆಣ್ಮಗಳು ಬಹಳ ಕಿಲಾಡಿ ಹೆಣ್ಮಗಳು. ಇವಳು ಬಹಳ ಪಟ್ಟು ಹಿಡಿದು ನನ್ನನ್ನ ಜಿದ್ದು ಬಿದ್ದು ಪಟ್ಟು ಹಿಡಿದು ಇಡೀ ರಾಜ್ಯದ ಮಹಿಳೆಯರಿಗೆ gruhalakshmi ಯೋಜನೆ ಮಾಡ್ಲೇಬೇಕು ಅಂತ ನನ್ನ ಕೈಯಲ್ಲಿ ಯೋಜನೆ ಮಾಡಿಸಿದಂತ ಕಿಲಾಡಿ ಹೆಣ್ಮಗಳು ಅಂತ ಹೇಳಿದ್ರು.
ಮಹಿಳೆಯರ ಖಾತೆಗೆ ನೇರವಾಗಿ 2000 ರೂಪಾಯಿ ಬರುವಂತಹ ಗ್ಯಾರಂಟಿ ಯೋಜನೆ ಅದ್ಯಾಕೋ ಸರಾಗವಾಗಿ ಹಣ ಬರ್ತಿಲ್ಲ ಅನ್ನೋ ಆರೋಪ ನಿಲ್ತಲೇ ಇಲ್ಲ. ಈಗಲೂ ಕೂಡ ಮಹಿಳೆಯರದ್ದು ಒಂದೇ ಕಂಪ್ಲೇಂಟ್, ದುಡ್ಡು ಬರ್ತಿಲ್ಲ, ದುಡ್ಡು ಬರ್ತಿಲ್ಲ ಅಂತ. Lakshmi Hebbalkar ಅವರು ಮಹಿಳೆಯರಿಗೆ ಸಿಹಿ ಸುದ್ದಿ ಕೊಟ್ಟಿದ್ದಾರೆ. 3-4 ದಿನ ಅಂತೆ, 3-4 ದಿನದಲ್ಲಿ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ, ಅಂದ್ರೆ ಯಾರೆಲ್ಲ gruhalakshmi ಯೋಜನೆಯ ಅಡಿಯಲ್ಲಿ ಫಲಾನುಭವಿಗಳಿದ್ದಾರೆ ಅವ್ರ ಖಾತೆಗೆ ಹಣ ಬಂದೇ ಬಿಡುತ್ತೆ ಅನ್ನೋ ಭರವಸೆಯನ್ನ ಕೊಟ್ಟಿದ್ದಾರೆ ಸಚಿವೆ Lakshmi Hebbalkar.
ಇವತ್ತು ನಿನ್ನೆ ಗೃಹಲಕ್ಷ್ಮಿಯನ್ನ ಹಾಕಿದೀನಿ. 7ನೇ ತಾರೀಕು 2000 ಬರುತ್ತೆ, 9ನೇ ತಾರೀಕು 2000 ಬರುತ್ತೆ. ನೋಡ್ರಿ, gruhalakshmi ಅಂದ್ರೆ ಹೆಂಗೆ ನಮ್ಮ ಹೆಣ್ಮಕ್ಳು. ಗೃಹಲಕ್ಷ್ಮಿಗೆ ಒಂದು ಕಳಕಳಿಯ ಕಾಳಜಿಯ ಸಂಬಂಧ ಇದು. ಮಹಿಳೆಯರು lakshmi hebbalkar ಏನಾದ್ರೂ ಮಾತಾಡ್ತಾಳೆ, ಒಳ್ಳೇದೇ ಮಾತಾಡ್ತಾಳೆ, ಆದ್ರೆ ಕೊನೆಗೆ ನಮ್ gruhalakshmi ಯಾವಾಗ ಅಂತ ಎಲ್ಲರೂ ಕಾಯ್ತಾರೆ. ಈ ಹೆಣ್ಮಗಳು ಬಹಳ ಕಿಲಾಡಿ ಹೆಣ್ಮಗಳು. ಇವಳು ಬಹಳ ಪಟ್ಟು ಹಿಡಿದು ನನ್ನನ್ನ ಜಿದ್ದು ಬಿದ್ದು ಪಟ್ಟು ಹಿಡಿದು ಇಡೀ ರಾಜ್ಯದ ಮಹಿಳೆಯರಿಗೆ gruhalakshmi ಯೋಜನೆ ಮಾಡ್ಲೇಬೇಕು ಅಂತ ನನ್ನ ಕೈಯಲ್ಲಿ ಯೋಜನೆ ಮಾಡಿಸಿದಂತ ಕಿಲಾಡಿ ಹೆಣ್ಮಗಳು ಅಂತ ಹೇಳಿದ್ರು.
ಮಹಿಳೆಯರ ಖಾತೆಗೆ ನೇರವಾಗಿ 2000 ರೂಪಾಯಿ ಬರುವಂತಹ ಗ್ಯಾರಂಟಿ ಯೋಜನೆ ಅದು ಯಾಕೋ ಸರಾಗವಾಗಿ ಹಣ ಬರ್ತಿಲ್ಲ ಅನ್ನೋ ಆರೋಪ ನಿಲ್ತಲೇ ಇಲ್ಲ. ಈಗಲೂ ಕೂಡ ಮಹಿಳೆಯರದ್ದು ಒಂದೇ ಕಂಪ್ಲೇಂಟ್, ದುಡ್ಡು ಬರ್ತಿಲ್ಲ, ದುಡ್ಡು ಬರ್ತಿಲ್ಲ ಅಂತ. lakshmi hebbalkar ಅವರು ಮಹಿಳೆಯರಿಗೆ ಸಿಹಿ ಸುದ್ದಿ ಕೊಟ್ಟಿದ್ದಾರೆ. 3-4 ದಿನ ಅಂತೆ, 3-4 ದಿನದಲ್ಲಿ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ, ಅಂದ್ರೆ ಯಾರೆಲ್ಲ gruhalakshmi ಯೋಜನೆಯ ಅಡಿಯಲ್ಲಿ ಫಲಾನುಭವಿಗಳಿದ್ದಾರೆ ಅವ್ರ ಖಾತೆಗೆ ಹಣ ಬಂದೇ ಬಿಡುತ್ತೆ ಅನ್ನೋ ಭರವಸೆಯನ್ನ ಕೊಟ್ಟಿದ್ದಾರೆ ಸಚಿವೆ lakshmi hebbalkar.
ಇವತ್ತು ನಿನ್ನೆ ಗೃಹಲಕ್ಷ್ಮಿಯನ್ನ ಹಾಕಿದೀನಿ. 7ನೇ ತಾರೀಕು 2000 ಬರುತ್ತೆ, 9ನೇ ತಾರೀಕು 2000 ಬರುತ್ತೆ. ನೋಡ್ರಿ, gruhalakshmi ಅಂದ್ರೆ ಹೆಂಗೆ ನಮ್ಮ ಹೆಣ್ಮಕ್ಳು. ಗೃಹಲಕ್ಷ್ಮಿಗೆ ಒಂದು ಕಳಕಳಿಯ ಕಾಳಜಿಯ ಸಂಬಂಧ ಇದು. ಮಹಿಳೆಯರು lakshmi hebbalkar ಏನಾದ್ರೂ ಮಾತಾಡ್ತಾಳೆ, ಒಳ್ಳೇದೇ ಮಾತಾಡ್ತಾಳೆ, ಆದ್ರೆ ಕೊನೆಗೆ ನಮ್ gruhalakshmi ಯಾವಾಗ ಅಂತ ಎಲ್ಲರೂ ಕಾಯ್ತಾರೆ. ಈ ಹೆಣ್ಮಗಳು ಬಹಳ ಕಿಲಾಡಿ ಹೆಣ್ಮಗಳು. ಇವಳು ಬಹಳ ಪಟ್ಟು ಹಿಡಿದು ನನ್ನನ್ನ ಜಿದ್ದು ಬಿದ್ದು ಪಟ್ಟು ಹಿಡಿದು ಇಡೀ ರಾಜ್ಯದ ಮಹಿಳೆಯರಿಗೆ gruhalakshmi ಯೋಜನೆ ಮಾಡ್ಲೇಬೇಕು ಅಂತ ನನ್ನ ಕೈಯಲ್ಲಿ ಯೋಜನೆ ಮಾಡಿಸಿದಂತ ಕಿಲಾಡಿ ಹೆಣ್ಮಗಳು ಅಂತ ಹೇಳಿದ್ರು.
ಮಹಿಳೆಯರ ಖಾತೆಗೆ ನೇರವಾಗಿ 2000 ರೂಪಾಯಿ ಬರುವಂತಹ ಗ್ಯಾರಂಟಿ ಯೋಜನೆ ಅದು ಯಾಕೋ ಸರಾಗವಾಗಿ ಹಣ ಬರ್ತಿಲ್ಲ ಅನ್ನೋ ಆರೋಪ ನಿಲ್ತಲೇ ಇಲ್ಲ. ಈಗಲೂ ಕೂಡ ಮಹಿಳೆಯರದ್ದು ಒಂದೇ ಕಂಪ್ಲೇಂಟ್, ದುಡ್ಡು ಬರ್ತಿಲ್ಲ, ದುಡ್ಡು ಬರ್ತಿಲ್ಲ ಅಂತ. lakshmi hebbalkar ಅವರು ಮಹಿಳೆಯರಿಗೆ ಸಿಹಿ ಸುದ್ದಿ ಕೊಟ್ಟಿದ್ದಾರೆ. 3-4 ದಿನ ಅಂತೆ, 3-4 ದಿನದಲ್ಲಿ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ, ಅಂದ್ರೆ ಯಾರೆಲ್ಲ gruhalakshmi ಯೋಜನೆಯ ಅಡಿಯಲ್ಲಿ ಫಲಾನುಭವಿಗಳಿದ್ದಾರೆ ಅವ್ರ ಖಾತೆಗೆ ಹಣ ಬಂದೇ ಬಿಡುತ್ತೆ ಅನ್ನೋ ಭರವಸೆಯನ್ನ ಕೊಟ್ಟಿದ್ದಾರೆ ಸಚಿವೆ lakshmi hebbalkar.
ಇವತ್ತು ನಿನ್ನೆ ಗೃಹಲಕ್ಷ್ಮಿಯನ್ನ ಹಾಕಿದೀನಿ. 7ನೇ ತಾರೀಕು 2000 ಬರುತ್ತೆ, 9ನೇ ತಾರೀಕು 2000 ಬರುತ್ತೆ. ನೋಡ್ರಿ, gruhalakshmi ಅಂದ್ರೆ ಹೆಂಗೆ ನಮ್ಮ ಹೆಣ್ಮಕ್ಳು. ಗೃಹಲಕ್ಷ್ಮಿಗೆ ಒಂದು ಕಳಕಳಿಯ ಕಾಳಜಿಯ ಸಂಬಂಧ ಇದು. ಮಹಿಳೆಯರು lakshmi hebbalkar ಏನಾದ್ರೂ ಮಾತಾಡ್ತಾಳೆ, ಒಳ್ಳೇದೇ ಮಾತಾಡ್ತಾಳೆ, ಆದ್ರೆ ಕೊನೆಗೆ ನಮ್ gruhalakshmi ಯಾವಾಗ ಅಂತ ಎಲ್ಲರೂ ಕಾಯ್ತಾರೆ. ಈ ಹೆಣ್ಮಗಳು ಬಹಳ ಕಿಲಾಡಿ ಹೆಣ್ಮಗಳು. ಇವಳು ಬಹಳ ಪಟ್ಟು ಹಿಡಿದು ನನ್ನನ್ನ ಜಿದ್ದು ಬಿದ್ದು ಪಟ್ಟು ಹಿಡಿದು ಇಡೀ ರಾಜ್ಯದ ಮಹಿಳೆಯರಿಗೆ gruhalakshmi ಯೋಜನೆ ಮಾಡಲೇಬೇಕು ಅಂತ ನನ್ನ ಕೈಯಲ್ಲಿ ಯೋಜನೆ ಮಾಡಿಸಿದಂತ ಕಿಲಾಡಿ ಹೆಣ್ಮಗಳು ಅಂತ ಹೇಳಿದ್ರು.
ಮಹಿಳೆಯರ ಖಾತೆಗೆ ನೇರವಾಗಿ 2000 ರೂಪಾಯಿ ಬರುವಂತಹ ಗ್ಯಾರಂಟಿ ಯೋಜನೆ ಅದು ಯಾಕೋ ಸರಾಗವಾಗಿ ಹಣ ಬರ್ತಿಲ್ಲ ಅನ್ನೋ ಆರೋಪ ನಿಲ್ತಲೇ ಇಲ್ಲ. ಈಗಲೂ ಕೂಡ ಮಹಿಳೆಯರದ್ದು ಒಂದೇ ಕಂಪ್ಲೇಂಟ್, ದುಡ್ಡು ಬರ್ತಿಲ್ಲ, ದುಡ್ಡು ಬರ್ತಿಲ್ಲ ಅಂತ. Lakshmi Hebbalkar ಅವರು ಮಹಿಳೆಯರಿಗೆ ಸಿಹಿ ಸುದ್ದಿ ಕೊಟ್ಟಿದ್ದಾರೆ. 3-4 ದಿನ ಅಂತೆ, 3-4 ದಿನದಲ್ಲಿ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ, ಅಂದ್ರೆ ಯಾರೆಲ್ಲ gruhalakshmi ಯೋಜನೆಯ ಅಡಿಯಲ್ಲಿ ಫಲಾನುಭವಿಗಳಿದ್ದಾರೆ ಅವ್ರ ಖಾತೆಗೆ ಹಣ ಬಂದೇ ಬಿಡುತ್ತೆ ಅನ್ನೋ ಭರವಸೆಯನ್ನ ಕೊಟ್ಟಿದ್ದಾರೆ ಸಚಿವೆ Lakshmi Hebbalkar.
ಇವತ್ತು ನಿನ್ನೆ ಗೃಹಲಕ್ಷ್ಮಿಯನ್ನ ಹಾಕಿದೀನಿ. 7ನೇ ತಾರೀಕು 2000 ಬರುತ್ತೆ, 9ನೇ ತಾರೀಕು 2000 ಬರುತ್ತೆ. ನೋಡ್ರಿ, gruhalakshmi ಅಂದ್ರೆ ಹೆಂಗೆ ನಮ್ಮ ಹೆಣ್ಮಕ್ಳು. ಗೃಹಲಕ್ಷ್ಮಿಗೆ ಒಂದು ಕಳಕಳಿಯ ಕಾಳಜಿಯ ಸಂಬಂಧ ಇದು. ಮಹಿಳೆಯರು Lakshmi Hebbalkar ಏನಾದ್ರೂ ಮಾತಾಡ್ತಾಳೆ, ಒಳ್ಳೇದೇ ಮಾತಾಡ್ತಾಳೆ, ಆದ್ರೆ ಕೊನೆಗೆ ನಮ್ gruhalakshmi ಯಾವಾಗ ಅಂತ ಎಲ್ಲರೂ ಕಾಯ್ತಾರೆ. ಈ ಹೆಣ್ಮಗಳು ಬಹಳ ಕಿಲಾಡಿ ಹೆಣ್ಮಗಳು. ಇವಳು ಬಹಳ ಪಟ್ಟು ಹಿಡಿದು ನನ್ನನ್ನ ಜಿದ್ದು ಬಿದ್ದು ಪಟ್ಟು ಹಿಡಿದು ಇಡೀ ರಾಜ್ಯದ ಮಹಿಳೆಯರಿಗೆ gruhalakshmi ಯೋಜನೆ ಮಾಡಲೇಬೇಕು ಅಂತ ನನ್ನ ಕೈಯಲ್ಲಿ ಯೋಜನೆ ಮಾಡಿಸಿದಂತ ಕಿಲಾಡಿ ಹೆಣ್ಮಗಳು ಅಂತ ಹೇಳಿದ್ರು.
ಮಹಿಳೆಯರ ಖಾತೆಗೆ ನೇರವಾಗಿ 2000 ರೂಪಾಯಿ ಬರುವಂತಹ ಗ್ಯಾರಂಟಿ ಯೋಜನೆ ಅದು ಯಾಕೋ ಸರಾಗವಾಗಿ ಹಣ ಬರ್ತಿಲ್ಲ ಅನ್ನೋ ಆರೋಪ ನಿಲ್ತಲೇ ಇಲ್ಲ. ಈಗಲೂ ಕೂಡ ಮಹಿಳೆಯರದ್ದು ಒಂದೇ ಕಂಪ್ಲೇಂಟ್, ದುಡ್ಡು ಬರ್ತಿಲ್ಲ, ದುಡ್ಡು ಬರ್ತಿಲ್ಲ ಅಂತ. Lakshmi Hebbalkar ಅವರು ಮಹಿಳೆಯರಿಗೆ ಸಿಹಿ ಸುದ್ದಿ ಕೊಟ್ಟಿದ್ದಾರೆ. 3-4 ದಿನ ಅಂತೆ, 3-4 ದಿನದಲ್ಲಿ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ, ಅಂದ್ರೆ ಯಾರೆಲ್ಲ gruhalakshmi ಯೋಜನೆಯ ಅಡಿಯಲ್ಲಿ ಫಲಾನುಭವಿಗಳಿದ್ದಾರೆ ಅವ್ರ ಖಾತೆಗೆ ಹಣ ಬಂದೇ ಬಿಡುತ್ತೆ ಅನ್ನೋ ಭರವಸೆಯನ್ನ ಕೊಟ್ಟಿದ್ದಾರೆ ಸಚಿವೆ Lakshmi Hebbalkar.
ಇವತ್ತು ನಿನ್ನೆ ಗೃಹಲಕ್ಷ್ಮಿಯನ್ನ ಹಾಕಿದೀನಿ. 7ನೇ ತಾರೀಕು 2000 ಬರುತ್ತೆ, 9ನೇ ತಾರೀಕು 2.